ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ, ರಂಗನಾಥಾಯ ಮಂಗಳಂ.
ಮೂಲಾಧಾರ ರಂಗನಾಥ ಸ್ವಾಮಿ ಬೆಟ್ಟ. ಇಲ್ಲಿ ಭಾರಿ ಪವಾಡ ನಡೆದಿದೆ. ಚೆನ್ನಾಗಿ.
ವೀಕ್ಷಕರೇ ನಮಸ್ಕಾರ. ನಾವಿವತ್ತು ಅಮರಗಿರಿ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದೀವಿ. ಇಲ್ಲಿನ ವಿಶೇಷ ಏನಪ್ಪಾ ಅಂತಂದ್ರೆ, ಇಲ್ಲಿ ಒಂದು ಸುದರ್ಶನ ಚಕ್ರ ಅಂತ ಒಂದು ಕಲ್ಲಿದೆ. ಆ ಕಲ್ಲಿನ ವಿಶೇಷ ಏನಪ್ಪಾ ಅಂತಂದ್ರೆ, ರಾಮಾನುಜಾಚಾರ್ಯರು ಮಲಗಿರ್ತಕ್ಕಂಥ ಸಮಯದಲ್ಲಿ ತಲೆದಿಂಬಾಗಿ ಕೂತಿದ್ರು ಅಂತ ಹೇಳ್ಬಿಟ್ಟು ಒಂದು ಪ್ರತೀತಿ. ಅದ್ರದ್ದು ವಿಶೇಷ ಏನಪ್ಪಾ ಅಂತಂದ್ರೆ, ಈಗ ಭಕ್ತಾದಿಗಳು ಬಂದು ತಮ್ಮ ಕೋರಿಕೆಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಆ ಕಲ್ಲಿನ ಮೇಲೆ ಕೂತ್ಕೊಂಡ್ರೆ ಅದು ನೆರವೇರುತ್ತೆ ಅಂತಂದ್ರೆ ಬಲಗಡೆ ಮಕ್ಕಕ್ಕೆ ತಿರುಗುತ್ತೆ, ನೆರವೇರಲ್ಲ ಅಂತಂದ್ರೆ ಎಡಗಡೆ ಮಕ್ಕಕ್ಕೆ ತಿರುಗುತ್ತೆ. ಈ ದೇವಸ್ಥಾನದ ವಿಶೇಷ ಇದು. ಮತ್ತೆ ಇಲ್ಲಿ ಇನ್ನೊಂದೇನಪ್ಪಾ ಅಂತಂದ್ರೆ ದೊಣ್ಣಪ್ಪ ದೇವಸ್ಥಾನ ಅಂತ ಇದೆ. ಆ ದೊಣ್ಣಪ್ಪ ದೇವಸ್ಥಾನದ ವಿಶೇಷ ಏನಪ್ಪಾ ಅಂತಂದ್ರೆ, ಅಲ್ಲಿ ದೊಣ್ಣೆಗಳಿದಾವೆ. ಆ ದೊಣ್ಣೆಗಳನ್ನ ನೀವು ಹೆಗಲ ಮೇಲೆ ಇಟ್ಕೊಂಡು ನಿಮ್ಮ ಮನಸ್ಸಲ್ಲಿರೋ ಕೋರಿಕೆನ ಮನಸ್ಸಲ್ಲಿ ಇಟ್ಕೊಂಡು ನೀವು ಫುಲ್ ದೇವಸ್ಥಾನ ಪ್ರದಕ್ಷಿಣೆ ಹಾಕಿದ್ರೆ ನಿಮ್ಮ ಮನಸ್ಸಲ್ಲಿರೋ ಕೋರಿಕೆ ನೆರವೇರುತ್ತೆ. ಮತ್ತೆ ಇನ್ನೊಂದು ಇದಕ್ಕೊಂದು ದಂತಕಥೆನೂ ಐತೆ. ಏನಪ್ಪಾ ಅಂತಂದ್ರೆ, ಈ ಪರಿಸರ ಇದರಲ್ಲಿ ಈ ರಂಗನಾಥ ಸ್ವಾಮಿ ನೋಡ್ಕೋತಾರ ಜಾಗದಲ್ಲಿ ಯಾವ್ಯಾವ ಒಂದು ಕಳ್ತನ ಆದ್ರೂ ಏನೇ ಒಂದು ಎತ್ಕೊಂಡು ಹೋದ್ರು ಸಹ ಈ ದೊಣ್ಣಪ್ಪ ಸ್ವಾಮಿ ಹೋಗಿ ಅವ್ರಿಗೆ ಕಾಟ ಕೊಟ್ಟು ಅದನ್ನ ಮತ್ತೆ ಹಿಂದಿರುಗಿಸ್ತಾನೆ ಅನ್ನೋ ಒಂದು ಪ್ರತೀತಿನೂ ಸಹ ಐತೆ. ಮತ್ತೆ ಇಲ್ಲಿನ ಇನ್ನೊಂದು ದೇವಸ್ಥಾನ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಯಾವುದೇ ಒಂದು ಹಸು ಹಾಲು ಕೊಡ್ತಿಲ್ಲ ಅಂತಂದ್ರೆ ಇಲ್ಲಿ ಬಂದು ಅಕ್ಕಿ ಮತ್ತೆ ಹಾಲನ್ನ ಸಮರ್ಪಣೆ ಮಾಡ್ಬಿಟ್ಟು ಒಂದು ಮನಸ್ಸಲ್ಲಿ ಹರಕೆ ಹೊತ್ಕೊಂಡು ಆ ದೇವರಿಗೆ ಕಾಣಿಕೆನ ಸಲ್ಲಿಸಿದ್ರೆ ಆ ಹಸು ಕರು ಮತ್ತೆ ಹಾಲನ್ನ ಕೊಡೋಕೆ ಸ್ಟಾರ್ಟ್ ಮಾಡುತ್ತೆ, ಮತ್ತೆ ಇದ್ ಮಾಡುತ್ತೆ ಅಂತ, ಮತ್ತೆ ಏನಪ್ಪಾ ಅಂದ್ರೆ ಹೆಚ್ಚಿಗೆ ಕೊಡೋಕೆ ಸ್ಟಾರ್ಟ್ ಮಾಡುತ್ತೆ ಅಂತ ಒಂದು ಪ್ರತೀತಿನೂ ಇದೆ. ಇನ್ನು ಹಸು ಏನಾರು ಹಾಲು ಪಾಲು ಏನಾರು ಕೊಡ್ತಿಲ್ಲ, ಕಮ್ಮಿ ಆಗ್ತಿದೆ ಅಂತ ನಿಮ್ಗೆ ಏನಾರು ಅನ್ಸಿದ್ರೆ ಅಮರಗಿರಿ ಚಿಕ್ಕನಹಳ್ಳಿ ಅಮರಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಅಕ್ಕಿ ಮತ್ತೆ ಹಾಲನ್ನ ಸಮರ್ಪಿಸ್ಬಿಟ್ಟು ನೀವು ಒಂದು ಕೋರಿಕೆ ಮಾಡ್ಕೊಂಡು ಹೋದ್ರಿ ಅಂತಂದ್ರೆ ನಿಮ್ಮ ಹಸು ಚೆನ್ನಾಗಿ ಹಾಲು ಕೊಡುತ್ತೆ ಅನ್ನೋ ಒಂದು ಪ್ರತೀತಿನೂ ಸಹ ಇಲ್ಲಿದೆ. ನೀವು ಈ ಕಡೆ ಬಂದಾಗ, ಯಾರು ಬಂದಾಗ ಈ ಕಡೆ ಬಂದಾಗ ವಿಸಿಟ್ ಮಾಡಿ.
ಹಲವಾರು ಭಕ್ತಾದಿಗಳು ಇಲ್ಲಿ ನಾಗೇಶ್ವರನ ಸನ್ನಿಧಿ ಬಂದು ಇಲ್ಲಿ ಹೋಮ ಮಾಡ್ಕೊಂಡು, ಹೋಮ ಮಾಡಿಸ್ಕೊಂಡು ಅವ್ರ ಸಂಕಲ್ಪ ಮಾಡ್ಕೊಂಡು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದ್ರೆ ಅವ್ರಿಗೆ ಕುಜ ದೋಷ ನಿವಾರಣೆ ಆಗುತ್ತೆ.
ಜನ ಬರ್ತಾರೆ ಇಲ್ಲಿ, ತುಂಬಾ ಜನ, ತುಂಬಾ ರಶ್ ಇರುತ್ತೆ. ವಾರ ಶನಿವಾರ ಅಂತೂ ಕೇಳಕ್ಕೆ ಅಂತಾನೆ ತುಂಬಾ ಬೆಂಗಳೂರಿಂದ, ಮಂಗಳೂರಿಂದ, ಆಂಧ್ರದಿಂದ ಎಲ್ಲ ಬರ್ತಾರೆ. ತುಂಬಾ ಫೇಮಸ್, ತುಂಬಾ ತುಂಬಾ ಶಕ್ತಿ ಇದೆ, ತುಂಬಾ ಪ್ರಸಿದ್ಧಿ ಆಗಿದೆ.
ಸ್ವಾಮಿ, ಇದು ನಡೆದಿರೋದು ನೀವು ನೋಡಿದಿರಾ ಬ್ರೋ? ಈಗ ಈ ಕಲ್ ಮೇಲೆ ಕೂತು ಈ ರೀತಿ ಬಲಗಡೆ ತಿರ್ತಾಗ ನಡೆದ
ಆಗಿದೆ, ಆಗಿದೆ. ನಮ್ಗೆ ಅನುಭವ ಆಗಿದೆ, ತುಂಬಾ ಜನಕ್ಕೆ ಅನುಭವ ಆಗಿದೆ. ನೀವು ಶನಿವಾರ ಬಂದ್ರೆ ನೀವು ವಿಚಾರಿಸ್ಕೋಬಹುದು.
ಶನಿವಾರ ದಿವಸ ತುಂಬಾ ಜನ ಇರ್ತಾರೆ.
ತುಂಬಾ ಜನ ಇರ್ತಾರೆ. ಮಾತಾಡಿ.
ಬಾಗೂರು ಹೋಬಳಿ, ಅಮರಗಿರಿ ಚಿಕ್ಕೋನಹಳ್ಳಿ. ಇದಕ್ಕೆ ಇನ್ನೊಂದು ಹೆಸರು ಗುಡ್ಡದ ರಂಗನಾಥ ಸ್ವಾಮಿ ತಗಡೂರು ಅಂತಲೂ ಇದೆ. ಹಾಗಾಗಿ ಇದಕ್ಕೆ ಜಾಸ್ತಿ ಪ್ರಸಿದ್ಧಿಯಾಗಿರೋದು ಅಮರಗಿರಿ ಚಿಕ್ಕೋನಹಳ್ಳಿ ಅಂತಲೇ, ರಂಗನಾಥ ಸ್ವಾಮಿ ಅಂತ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ, ರಂಗನಾಥಾಯ ಮಂಗಳಂ. ಇದು 8ನೇ ಶತಮಾನದಲ್ಲಿ ಸ್ಥಾಪನೆ ಆಗಿರತಕ್ಕಂಥ ದೇವಸ್ಥಾನ. ರಾಮಾನುಜಾಚಾರ್ಯರು ತಮಿಳುನಾಡಿಂದ ಇಲ್ಲಿಗೆ ಬಂದ ಮೇಲೆ ಇಲ್ಲಿ ವಿಷ್ಣುವರ್ಧನ್ ಅಂತ ರಾಜ ಆಶ್ರಯ ಕೊಟ್ಟು ಅವರು ಪ್ರತಿನಿತ್ಯ ಒಂದೊಂದು ಒಂದು 5 ಹಳ್ಳಿ 6 ಹಳ್ಳಿಗೆ ಭೇಟಿ ಕೊಡ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಇಲ್ಲಿಗೂ ಸಹಿತ ಭೇಟಿ ಕೊಟ್ಟು ಅವರೆಲ್ಲೆಲ್ಲಿ ತಂಗುತ್ತಾ ಇದ್ರು ಅಲ್ಲೆಲ್ಲ ವಿಷ್ಣು ದೇವಾಲಯಗಳನ್ನ ಸ್ಥಾಪನೆ ಮಾಡ್ತಾ ಇದ್ರು. ಹಾಗಾಗಿ ಇಲ್ಲೂ ಒಂದು ವಿಷ್ಣು ದೇವಾಲಯ ಸ್ಥಾಪನೆ ಮಾಡಿದ್ರು. ಅದಕ್ಕೆ ರಂಗನಾಥ ಸ್ವಾಮಿ ಅಂತ ಹೇಳಿ ಹೆಸರಿಟ್ಟು ಜೀರ್ಣೋದ್ಧಾರ ಮಾಡಿ ಪ್ರತಿನಿತ್ಯ 10 ಗಂಟೆಯಿಂದ 3 ಗಂಟೆ 4 ಗಂಟೆವರೆಗೂ ಪೂಜೆ ಪುನಸ್ಕಾರಗಳು ಪಾಂಚರಾತ್ರ ಆಗಮನ ರೀತ್ಯ ನಡೀತಾ ಇರುತ್ತೆ. ಹಾಗೂ ಈ ಸುದರ್ಶನ ಚಕ್ರ ಅವರು ಮಲಗಿದಂಥ ಸಂದರ್ಭದಲ್ಲಿ ತಲೆದಿಂಬಾಗಿ ಇಟ್ಕೊಂಡು ಮಲಗಿ ಅವರ ಶಕ್ತಿ ಎಲ್ಲ ಇದಕ್ಕೆ ಧಾರೆ ಎರೆದು ರಂಗನಾಥ ಸ್ವಾಮಿ ಹತ್ರನೂ 48 ದಿವಸ ಇಟ್ಟು ಪೂಜೆ ಪುನಸ್ಕಾರನೆಲ್ಲ ಮಾಡಿ ಅಭಿಷೇಕ ಮಾಡಿ ಇದಕ್ಕೆ ರಂಗನಾಥ ಸ್ವಾಮಿ ಶಕ್ತಿನ ಇದಕ್ಕೆ ಕಲ್ಪಿಸಿದ್ದಾರೆ. ಏನಾದರೂ ರಾಮಾನುಜಾಚಾರ್ಯ. ಹಾಗಾಗಿ ಎಲ್ಲ ಸೇರ್ಕೊಂಡು ಆ ಶಕ್ತಿನ ಆ ಕಲ್ಲಿಗೆ ಇದು ಮಾಡಿದ್ದಾರೆ. ಏನಾದರೂ ಒಳ್ಳೇದು ಒಂದು ಕೆಲಸ ಮಾಡ್ಬೇಕು ಅಂದ್ರೆ ಬೋರ್ ಕೊರ್ಸೋದಾಗಲಿ, ಮದುವೆ ಮಾಡೋದಾಗಲಿ, ಜಮೀನು ತಗೊಳ್ಳೋದಾಗಲಿ, ಏನೇ ಪ್ರಾಪರ್ಟಿ ಇದು ಮಾಡೋದಾದ್ರೂ ಇಲ್ಲಿ ಬಂದು ಕೇಳ್ಕೊಂಡು ಹೋಗ್ತಾರೆ. ಒಳ್ಳೇದಾಗುತ್ತೆ ಏನಿದ್ರೆ ಬಲಗಡೆ ತಿರುಗುತ್ತೆ, ಇಲ್ಲ ಅಂದರೆ ಎಡಗಡೆ ಸಿಗುತ್ತೆ. ಆಮೇಲೆ ಇವರಿಗೆ ಬಂಟರು ಅದೇ ದೂತರಾಯ ಅಂತ ಹೇಳಿ ದೊಣ್ಣಪ್ಪ ಅಂತ ಹೇಳಿದ್ದಾರೆ. ಇವ್ರಿಗೆ ಸಹಚರರಾಗಿ ಅವರು ನೆಲೆಸಿದ್ದಾರೆ ರಂಗನಾಥ ಸ್ವಾಮಿ ಮತ್ತು ದೊಣ್ಣಪ್ಪ. ಇಲ್ಲಿ ಕೆಳಗಡೆ ಏಳು ಸುತ್ತಿನ ಕೋಟೆ ಅಂತ ಬೇರೆ ಮಾಡಿದ್ದಾರೆ ಕಲ್ಲಲ್ಲಿ ಚಕ್ರ. ಅಭಿಮನ್ಯು ಕುರುಕ್ಷೇತ್ರದಲ್ಲಿ ಯಾವ ಥರ ಇದು ಮಾಡ್ಯೋ ಅದೇ ಥರ ಕಲ್ಲಿನಲ್ಲಿ ಚಿಕ್ಕದಾಗಿ ಮಾಡಿದ್ದಾರೆ. ಅದೇ ರೀತಿ ಇದೆ ಅದನ್ನು ಚಕ್ರ ಇದು.
ದೇವರನ್ನ ಊರಿಗೆಲ್ಲ ಕರ್ಕೊಂಡು ಹೋಗ್ತಾರೆ.
ಈ ದೇವರೆಲ್ಲ ಊರೊಳಗಡೆ ಒಂದು ರಂಗನಾಥ ಸ್ವಾಮಿ ವಿಗ್ರಹ ಇದೆ, ಹಿರಿಯ ವಿಗ್ರಹ ಇದೆ, ಅದನ್ನ ಕರ್ಕೊಂಡು ಹೋಗ್ಬೋದು. ನಾವು ವಾಹನದ ವ್ಯವಸ್ಥೆನ ಮಾಡಿದೀವಿ ಇವಾಗ, ನೀವೇ ವಾಹನ ತಂದು ಕರ್ಕೊಂಡು ಹೋಗ್ಬೋದು.
ಸ್ಮರಿ ಪುಂಡರೀಕಾಕ್ಷ ಸಭಾಕ್ಷಾಭ್ಯಂತರಂ ಶುಚಿಃ ಲಕ್ಷ್ಮೀ ರಂಗನಾಥ ಪ್ರಭು ಪ್ರಚಂದ್ರಾಸಕಿರೀಟಾಮಂಡಲಂ ನರಸಿಂಹಾಮುಖಾಭಿರಾಮಂ ನಮಾಮಿ ಶಿರಸಾ ಶೈಲದೀಪಂ.
ಹೇಳಿ, ಅವರೇ ಕೊಡ್ತಾರೆ.
ಕೂತ್ಕೊಳ್ಳಿ ಬ್ರೋ, ನೀವೇ.
ಅದನ್ನ ಹೇಳಿ ಈಗ.
ವೀಕ್ಷಕರೇ ನೋಡಿ, ಇವರು ಭಕ್ತಾದಿಗಳು ಇಲ್ಲಿ ಬಂದ್ಬಿಟ್ಟು ಇದು ರಾಮಾನುಜರು ಅವರು ತಂತ ನೋಡಿ, ಕಲ್ಲಿನ ಮೇಲೆ ಇವರು ಸುದರ್ಶನ ನೋಡಿ, ಇದು ಸುದರ್ಶನ ಚಕ್ರ ಅಂತ ಹೇಳ್ಬಿಟ್ಟು ಇದು ಅಮರಗಿರಿ ದೇವಸ್ಥಾನದಲ್ಲಿ ಈ ಕಲ್ಲಿನ ಒಂದು ಪವಾಡ ಅಂತ ನಡೆಯುತ್ತೆ. ಇವರು ಅವ್ರ ಮನಸ್ಸಲ್ಲಿರೋಂಥ ಕೋರಿಕೆನ ಬೇಡ್ಕೊಂಡ್ಬಿಟ್ಟು ಈ ಕಲ್ಲಿನ ಮೇಲೆ ಕೂತ್ಕೋತಾರೆ. ಅವ್ರಿಗೆ ಒಳ್ಳೇದಾಗುತ್ತೆ ಅನ್ನಂಗಿದ್ರೆ ಬಲಗಡೆ ತಿರುಗುತ್ತೆ, ಇಲ್ಲ ಅದು ನಡೆಯೋದಿಲ್ಲ, ಈ ತರ ಏನೋ ಅಡಚಣೆಗಳೇನೋ ಇದೆ ಅಂತಂದ್ರೆ ಆ ಕಲ್ಲು ಎಡಗಡೆಗೆ ತಿರುಗುತ್ತೆ. ಇಲ್ಲಿ ಒಬ್ಬ ಭಕ್ತಾದಿಗಳು ಕುಂತಿದ್ದಾರೆ ನೋಡಿ ವೀಕ್ಷಕರೇ, ಅವರೇ ಅವ್ರು ಬೇಡ್ಕೊಂಡು ಆ ಕಲ್ಲಿನ ಮೇಲೆ ಕೂತಿದ್ದಾರೆ. ಈ ರೀತಿ ಬಲಗಡೆ ತಿರುಗುತ್ತೆ ಅವರು ಆಗುತ್ತೆ ಅಂತಂದ್ರೆ, ನೆರವೇರುತ್ತೆ ಅಂತಂದ್ರೆ. ಆಕ್ಚುಲಿ ನಾವು ಮೊದಲು ಬಂದಾಗ ನೋಡಿದೆ, ಇವ್ರು ಕೂತಾಗ ಬಲಗಡೆಗೆ ತಿರುಗ್ತೈತಿ, ಇವ್ರ ಕೋರಿಕೆ ನೆರವೇರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ನಿಮ್ಮ ಹೆಸರು?
ನಮ್ಮ ಹೆಸರು ಮನು.
ಏನು ಗೊತ್ತಿದ್ರು ಏನು?
ಮನು ಅಂತ.
ಮನು ಅಂತ ಹೇಳ್ಬಿಟ್ಟು. ಈ ನೀವು ಇಲ್ಲಿ ಬಂದ ಉದ್ದೇಶ?
ಬುದ್ಧ ಏನೋ ಸುಮ್ಮನೆ ದೇವ್ರ ದರ್ಶನ ಅವಾಗ ಬರ್ತಾ ಇರ್ತೀವಿ. ಏನಾದ್ರು ಮನಸ್ಸಲ್ಲಿ ಏನಾದ್ರು ಆಗುತ್ತೆ, ಏನಾದ್ರು ಉದ್ದೇಶಗಳು ಏನಾದ್ರು ಇರುತ್ತೆ, ಕೋರಿಕೆಗಳು ಅದ್ ಕೇಳಿದ್ರೆ ಅದು ಏನಾದ್ರು ಆಗುತ್ತೆ ಏನಂತಂದ್ರೆ ಸಕ್ಸಸ್ ಮಾಡ್ಕೊಡ್ತೀನಿ ಅಂದ್ರೆ ಬಲದ ಕಡೆ ಕೊಡುತ್ತೆ. ಇಲ್ಲ ಆಗಲ್ಲ, ಸ್ವಲ್ಪ ತಡೆಗಳಿದೆ ಅಂತಂದ್ರೆ ಎಡದ ಕಡೆ ಕೊಡುತ್ತೆ.
ಎಲ್ಲಿಂದ ಬಂದಿರೋ ಸ್ವಾಮಿ?
ನಮ್ದಿಲ್ಲ ಪಕ್ಕ.
ಅಕ್ಕವರು.
ತುಂಬಾ.
ಇಲ್ಲಿ ಏನು ತಗೊಂಡೋಗಿಲ್ಲ ಇಲ್ಲಿ. ಪರ್ಮಿಷನ್ ಇಲ್ದಲೆ ಏನು ತಗೊಂಡೋಗಿಲ್ಲ. ಇದು ದೊಣ್ಣಪ್ಪರು ಅಂತ ಹೇಳಿ ನಮ್ಮ ರಂಗನಾಥ ಸ್ವಾಮಿ ಬಂಟ್ರು. ಇಲ್ಲಿ ಯಾವುದೇ ವಸ್ತು ತಗೊಂಡೋಗ್ಬೇಕಾದ್ರು ರಂಗನಾಥ ಸ್ವಾಮಿ ಆ ಅಪ್ಪಣೆ ಇಲ್ದಲೆ ಏನು ಮುಟ್ಟಾಗಿಲ್ಲ. ಮುಟ್ಟಿದ್ರೆ ಅವರು ನಿದ್ದೆಗಾಗಲಿ ಯಾವಾಗಲಾಗಲಿ ಅವ್ರಿಗೆ ನಿದ್ದೆ ಮಾಡಕ್ಕೆ ಬಿಡಲ್ಲ. ಒಂದು ಓಡ್ಸಾಡ್ದಾಗ ಆಗೋದು, ಮಾಡ್ದಾಗ ಆಗೋದು, ಎಲ್ಲಾ ರೀತಿನಲ್ಲೂ ಆಗುತ್ತೆ ಇದು. ಈ ಹಸುಗಳು ಕರು ಹಾಕಿದಾಗ ಹಾಲು ಕೊಡ್ಲಿಲ್ಲ ಅಂತ ಅಂದ್ರೆ ಇವ್ರಿಗೆ ಹರಕೆ ಮಾಡ್ಕೋತಾರೆ. ಆ ಹರಕೆ ಮಾಡ್ಕೊಂಡು ರಂಗನಾಥ ಸ್ವಾಮಿಗೆ ಹಾಲು ಅಕ್ಕಿ ಕೊಟ್ಟು ಇವ್ರಿಗೆ ಏನ್ ಪೂಜೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕೋ ಮಾಡ್ಕೊಂಡು ಹೋಗ್ತಾರೆ. ಆವಾಗ ಹಸುಗಳು ತಾನಾಗೆ ಹಾಲು ಕೊಡ್ತವೆ. ಆಮೇಲೆ ಮೈ ಕೈ ನೋವಿದ್ರೆ, ಗಾಳಿ ಪಿಶಾಚಿ ಪೀಡೆ ಅಂತಾರಲ್ಲ, ಅಂಥದ್ದೆಲ್ಲ ಇದನ್ನ ಹೊತ್ಕೊಂಡು ದೇವಸ್ಥಾನ ಒಂದು ರೌಂಡ್ ಹಾಕಿದ್ರೆ ಎಲ್ಲ ನಿವಾರಣೆ ಆಗುತ್ತೆ.
ಸ್ವಾಮಿ, ಇಲ್ಲಿರೋ ದೊಣ್ಣೆಗಳನ್ನ ಹೆಗಲ ಮೇಲೆ ಇಟ್ಕೊಂಡು ದೇವಸ್ಥಾನ ಪ್ರದಕ್ಷಿಣೆ ಹಾಕ್ಬೇಕು. ನೋಡಿ ಗೈಸ್, ನಾಗದೋಷ ಈಗ ನಾಗದೋಷ ಪರಿಹಾರ ಇದಕ್ಕೆಲ್ಲ ಕಲ್ಲುಗಳು ಸಹ ಹಾಕಿಸ್ತಾವ್ರೆ ಇಲ್ಲಿ. ಹಾಕೆಲ್ಲ ನೀಟಾಗಿ ಇದ್ ಮಾಡಿದಾರೆ. ಬೇರೆ ಕಡೆ ತರ ಇದ್ ಮಾಡೋದೇನಿಲ್ಲ. ಅದಕ್ಕೆ ಅಂತಾನೆ ಒಂದು ಇದ್ರ ತರ ಕಟ್ಟಿ ನಾಗರ ಕಲ್ಲೆಲ್ಲ ನಾಗದೋಷ ಎಲ್ಲ ಪರಿಹಾರ ಮಾಡ್ತಾರೆ.
ಇದು ನಾಗೇಶ್ವರ. ಅಲ್ಲಿಗೆ ಹೋಗೋಣ. ಹಲವಾರು ಭಕ್ತಾದಿಗಳು ಇಲ್ಲಿ ನಾಗೇಶ್ವರನ ಸನ್ನಿಧಿ ಬಂದು ಇಲ್ಲಿ ಹೋಮ ಮಾಡ್ಕೊಂಡು, ಹೋಮ ಮಾಡಿಸ್ಕೊಂಡು, ಅವ್ರ ಸಂಕಲ್ಪ ಮಾಡ್ಕೊಂಡು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದ್ರೆ ಅವ್ರಿಗೆ ಕುಜ ದೋಷ ನಿವಾರಣೆ ಆಗುತ್ತೆ. ಇವಾಗ ದುಡ್ಡಿರೋರು ಸುಬ್ರಹ್ಮಣ್ಯಕ್ಕೋ ಇಲ್ಲ ಇಲ್ಲಿ ತಮಿಳ್ನಾಡಲ್ಲಿ ಒಂದು ಇದೆಯಲ್ಲ ಅಲ್ಲಿಗೆ ಹೋಗ್ತಾರೆ, ಪಳನಿಗೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೋ ಹೋಗ್ತಾರೆ.
ಪಳನಿಗೋ ಇಲ್ಲ ಕುಕ್ಕೆ ಸುಬ್ರಹ್ಮಣ್ಯಕ್ಕೋ ಹೋಗ್ತಾರೆ.
ಇಲ್ಲ ಅಂತ ಅಂದ್ರೆ ಇಲ್ಲಿ ತೀರಾ ಸ್ಥಿತಿಲಿರೋಂಥವ್ರು ಇಲ್ಲಿಗೆ ಬಂದು ಇಲ್ಲೇ ದೋಷನ ಪರಿಹಾರ ಮಾಡ್ಕೊಂಡು ಸ್ವಾಮಿ ಕೃಪೆಗೆ ಪಾತ್ರರಾಗಿ ಹೋಗ್ತಾರೆ.
ಅಂದ್ರೆ ಈಗ ಯಾರೋ ಬಡವರು ಒಬ್ರು ಅಷ್ಟು ದೂರ ಹೋಗಕ್ಕಾಗಲ್ಲ.
ಅಷ್ಟು ದೂರ ಹೋಗಿ ಹೌದು, ಪರಿಹಾರ ಮಾಡ್ಕೊಡ್ತೀವಿ.
ಅವ್ರಿಗೆ ಯಾರೋ ಕುಜ ದೋಷ ಇದ್ರೆ ಇಲ್ಲಿ ಬಂದಾಗ ಪರಿಹಾರ ಮಾಡ್ಕೊಡ್ತಾರೆ.
ಭಗವದಾಗ್ನೇಯ ಭಗವತ್ಕೈಂಕರ್ಯರೂಪಂ ಭಗವತ್ತಾರಾಧನಾಮಹಂ ಕರಿಷ್ಯೆ. ಯಸ್ಯ ಯಜಮಾನಸ್ಯ ಗೌಡನಾಮಧೇಯಸ್ಯ ವೆಂಕಟೇಶ್ ನಾಮಧೇಯಸ್ಯ ದಿವ್ಯನಾಮಧೇಯಸ್ಯ ಅಚ್ಯುತ್ ಗೌಡನಾಮಧೇಯಸ್ಯ.
ಗಾಯ್ಸ್, ಫ್ಯಾಮಿಲಿ ಅಂತೂ ಟೈಮ್ ಸ್ಪೆಂಡ್ ಮಾಡ್ಕೋದ್ರ ಸೂಪರ್ ಜಾಗ.
ಸ್ವಾಮಿ, ಇದ್ರ ಬಗ್ಗೆ ಒಂಚೂರು ಹೇಳ್ತೀರಾ? ದೇವಸ್ಥಾನದ ಬಗ್ಗೆ ಒಂಚೂರು ಹೇಳ್ತೀರಾ?
ಹಾ.
ಹೇಳಿ.
ಹಲೋ.
ಹಾ, ಹೇಳಿ ಸ್ವಾಮಿ.
ದೇವಸ್ಥಾನ.
ಈ ದೇವಸ್ಥಾನದ ಬಗ್ಗೆ ಹೇಳಿ.
ಇದು ದೇವಸ್ಥಾನ ಮೂಲಾಧಾರ ರಂಗನಾಥ ಸ್ವಾಮಿ ಬೆಟ್ಟ. ಇಲ್ಲಿ ಭಾರಿ ಪವಾಡ ನಡೆದಿದೆ. ಚೆನ್ನಾಗಿ ಎಲ್ಲ ಅದ್ದೂರಿಯಾಗಿ ನಡೆದಿದೆ.
ಸ್ವಾಮಿ, ನಿಮಗೆ ಗೊತ್ತಿರೋ ತರ ಏನ್ ಪವಾಡ ನಡೆದಿದೆ?
ಏನ್ ಪವಾಡ ಅಂದ್ರೆ ಇಲ್ಲಿ ಕಲ್ ಮೇಲೆ ಕೂತ್ಕೊಂಡ್ರೆ ಇದೆಲ್ಲ ತಿರುಗುತ್ತೆ.
ಬೇರೆ ದೇವಸ್ಥಾನ ಇದೆಯಲ್ಲ?
ದೇವಸ್ಥಾನದ ಮೇಲೆ ಇರದೆ ಇಲ್ಲೂ ಕೂತ್ಕೊಂಡ್ರೆ ತಿರುಗುತ್ತೆ. ಎಲ್ಲ ಚೆನ್ನಾಗಿ ನಡೀತಿದೆ.
ಇಲ್ಲಿ ಯಾಕೆ?
ಹ?
ಇಲ್ಲಿ ಎಲ್ಲಿದೆ?
ಇಲ್ಲಿ ಕೂತ್ಕೊಂಡಿದೆ, ಇಲ್ಲಿ ಇದ್ರ ಮೇಲೆ.
ಕುತ್ಕೊಂಡ್ರೆ ಆಗುತ್ತೀವಾ?
ತಿರುಗುತ್ತೆ. ಕೈ ಮುಗಿದು ಅಡ್ಡ ಬಿದ್ದು ಕೂತ್ಕೊಂಡ್ರೆ, ಕಾಯಿ ಬೇಳೆಹಣ್ಣು ಇದು ಬಿಟ್ಟು ಪೂಜೆ ಮಾಡಿ ಕೂತ್ಕೊಂಡ್ರೆ ತಿರುಗುತ್ತೆ.
ಸ್ವಾಮಿ, ನಿಮ್ಮ ಹೆಸರು?
ಶಂಕರಪ್ಪ.
ಹೆಂಗ ಹತ್ತುತ್ತೈತೆ ನೋಡ್ಬಾ ಮರನ. ಹಾಂ, ಡ್ರೋನ್ ಹಾಕಬೇಕು ಇದಕ್ಕೆ. ಡ್ರೋನ್.